ಸರ್ಕಾರ ಮುಖ್ಯಮಂತ್ರಿಗಳು ಎಸ್ ಐ ಟಿ ರಚನೆ ಮಾಡಿರೋ ಉದ್ದೇಶ ಏನು ಅಂತಂದ್ರೆ ಶ್ರೀ ಕ್ಷೇತ್ರ ಸತ್ಯಾಸತ್ಯತೆ ಗೊತ್ತಾಗಬೇಕು ಒಂದು. ಎರಡನೇದು ಏನಾಗಿದೆ ಅಂದ್ರೆ ಯಾವುದೇ ಒಂದು ನ್ಯಾಷನಲ್ ಮಾಧ್ಯಮ ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಕೇವಲ ಎರಡೋ ಮೂರೋ ಹುಚ್ಚಿರೋ ಅಂತಹ ಯಾವುದು ಈ ವ್ಯೂಸು ಮತ್ತು ಟಿ ಆರ್ ಪಿಗೋಸ್ಕರ ಅವ್ರ ಚಾನಲ್ಲು ಬೇಗ ಬಂದ್ರೆ ಇಲ್ಲೇನೋ ವಿಶೇಷತೆ ಇದೆ ಅಂತ ಹೇಳಿದಾಗ ನೋಡ್ತಾರೆ. ಆ ನೋಡಿದ ವ್ಯೂಸ್ ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಅವ್ರು ಈ ಥರ ಸ್ಪ್ರೆಡ್ ಮಾಡಿದ್ದಾರೆ. ಸ್ಪ್ರೆಡ್ ಮಾಡಿದಾಗ ಏನಾಯಿತು, ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇರೋದ್ರಿಂದ ಇದನ್ನ ಮನಗಂಡು ಇದನ್ನ ಬಿಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರೊಂದು ಸ್ಪೆಷಲ್ ವಿಂಗ್ ಮಾಡಿ ತನಿಖೆ ಮಾಡಲಿ ಅಂತ ಒಂದು ಆದೇಶ ಮಾಡಿದ್ದಾರೆ ಸರ್. ಯಾಕೆಂದ್ರೆ ನೋಡಿ, ಇದು ಕಳೆದ ಹನ್ನೆರಡು ವರ್ಷದಿಂದ ಅವರು ಇದೊಂದೇ ಹುಡುಗಿನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಯಾವುದು ಸೌಜನ್ಯ ಅನ್ನೋ ಒಂದೇ ಒಂದು ಕೇಸ್ ಇಟ್ಕೊಂಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಸುಮಾರು ಸಾವಿರಾರು ಜನ ಹೆಣ್ಮಕ್ಳು ಹತ್ಯೆ ಆಗಿದ್ರು ಕೂಡ ಅದ್ರ ಬಗ್ಗೆ ಅವ್ರಿಗೆ ಬೆಲೆ ಇಲ್ಲ. ಬಟ್ ಈ ಏನು ಈ ಒಂದು ಹೋರಾಟ ಮಾಡ್ತಾ ಇದ್ರೆ ಸೌಜನ್ಯ ವ್ಯಕ್ತಿಗೆ, ಆಕೆಗೆ ಒಂದು ಶಾಂತಿ ಸಿಗಬೇಕು ಮತ್ತು ಆಕೆಗೆ ಒಂದು ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕು ಅನ್ನೋದು ನಮ್ಮೆಲ್ಲ ಧರ್ಮಗಳು ಕೂಡ, ಪ್ರತಿಯೊಬ್ಬ ಹಿಂದೂಗಳು ಕೂಡ, ಒಂದು ಪ್ರತಿಯೊಬ್ಬ ಮಾನವೀಯ ಮಾನವೀಯತೆ ಉಳ್ಳ ವ್ಯಕ್ತಿಗಳು ಕೂಡ ಉದ್ದೇಶ ಅದೇ, ಆಕೆಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗೋದೇನು ಅಂದ್ರೆ ಕಾನೂನು ವಿರುದ್ಧ, ಕಾನೂನು ಪರವಾಗಿ ಹೋರಾಟ ಮಾಡಬೇಕೇ ಹೊರತು ಬೇರೆ ರೀತಿ ಹೋರಾಟ ಮಾಡಬಾರದು.
R R S News Gauribidanur ವರದಿ. ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗಡೆಯವರ ವಿರುದ್ಧ ಅಪಪ್ರಚಾರ ಮಾಡುವವರ ವಿರುದ್ಧ ತನಿಖೆಯನ್ನು ನಡೆಸಿ, ಹಿಂದೂ ಧರ್ಮ ಮತ್ತು ಜೈನ ಧರ್ಮವನ್ನು ಉಳಿಸಿ ಎಂದು ಗೌರಿಬಿದನೂರಿನ ಜೈನ ಸಮುದಾಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಗೌರಿಬಿದನೂರು ನಗರದ ಜೈನ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಜೈನ ಮುಖಂಡರು ಮತ್ತು ರಾಜ್ಯ ಜೈನ ಜಾಗೃತಿ ಪಡೆಯ ಸದಸ್ಯರಾದ ಪದ್ಮರಾಜ್ ಜೈನ್ ರವರು ಮಾತನಾಡಿ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವವರನ್ನು ತಡೆಯಿರಿ, ಇಲ್ಲವಾದಲ್ಲಿ ಗೌರಿಬಿದನೂರು ಜೈನ ಸಮುದಾಯ ಉಗ್ರವಾದ ಹೋರಾಟವನ್ನು ಮಾಡುತ್ತದೆ ಎಂದು ತಿಳಿಸಿದರು. ಈ ವೇಳೆಯಲ್ಲಿ ಜೈನ ಸಮುದಾಯದ ತಾಲೂಕು ಅಧ್ಯಕ್ಷರಾದ ದೇವಕುಮಾರ್, ರಾಜ್ಯ ಜೈನ ಅಸೋಸಿಯೇಷನ್ ಸದಸ್ಯರಾದ ದೇವರಾಜು, ಸುರೇಶ್ ಜೈನ್, ಉಜ್ವಲ್ ಜೈನ್, ಪ್ರಭಾಕರ್, ಮಹಾವೀರ, ಬಾಬು, ಪ್ರಭು ಉಪಸ್ಥಿತರಿದ್ದರು.
ನಮ್ಮೆಲ್ಲ ಪತ್ರಕರ್ತ ಮಿತ್ರ ಸ್ನೇಹಿತರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರವಾದಂಥ ಧರ್ಮಸ್ಥಳದ ಬಗ್ಗೆ ಇತ್ತೀಚೆಗೆ ಕೆಲವೊಂದು ಕಾಣದ ಕೈಗಳ ಜೊತೆ ಸೇರಿ ಲಕ್ಷಾಂತರ ಜನ ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಿದ್ದರೂ ಕೂಡ ಕೇವಲ ಬೆರಳೆಣಿಕೆಯಲ್ಲಿ ಮೂರ್ನಾಲ್ಕು ಜನರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೂ ಹಾಗೂ ಪೂಜ್ಯ ಹೆಗ್ಗಡೆಯವರಿಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಗೌರಿಬಿದನೂರು ಜೈನ್ ಸಮಾಜದ ವತಿಯಿಂದ ಇದನ್ನು ಖಂಡಿಸ್ತಾ ಇದ್ದಾರೆ. ಏಕೆ ಅಂದರೆ ಕರ್ನಾಟಕದಲ್ಲಿ ಧರ್ಮಸ್ಥಳಕ್ಕೆ ಆದಂತಹ ಪವಿತ್ರವಾದ ಒಂದು ಕ್ಷೇತ್ರ ಅಂತ ಹೇಳ್ಬಿಟ್ಟು ಕರ್ನಾಟಕದ ಸುಮಾರು ಆರರಿಂದ ಏಳು ಕೋಟಿ ಜನಸಂಖ್ಯೆಯಲ್ಲಿ ಶೇಕಡ ತೊಂಬತ್ತು ಜನ ಅಷ್ಟು ಭಾಗ ವರ್ಷಕ್ಕೊಮ್ಮೆ ಆದರೂ ಭೇಟಿ ನೀಡ್ತಾ ಇದ್ದಾರೆ. ಯಾಕೆಂದರೆ ಆ ಕ್ಷೇತ್ರದ ಮಹಿಮೆ ಆ ರೀತಿ ಇದೆ. ಯಾಕೆಂದರೆ ಅನೇಕ ಕಷ್ಟಗಳಿರ್ಬೋದು, ಏನೇ ಇರ್ಬೋದು, ತಲತಲಾಂತರಗಳಿಂದ ನಮ್ಮ ಹಿಂದೂ ಧರ್ಮೀಯರು ನಮ್ಮ ತಾತ ಮುತ್ತಾತಗಳ ಕಾಲದಿಂದ ಎಲ್ಲರೂ ಕೂಡ ಶ್ರೀ ಕ್ಷೇತ್ರಕ್ಕೆ ಹೋಗಿದ್ದು ಬಂದರೆ ಧರ್ಮಸ್ಥಳಕ್ಕೆ ಪ್ರತಿ ವರ್ಷ ಒಮ್ಮೆ ಆದರೂ ಹೋಗ್ತಾ ಇದ್ದಾರೆ. ಪ್ರತಿ ಕುಟುಂಬದಿಂದ ಒಬ್ಬರಾದರೂ ಹೋಗ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿನ ಒಂದು ಸತ್ಯಕ್ಕೋಸ್ಕರ ಅಲ್ಲಿ ಇನ್ನೂ ಸತ್ಯ ನಡೀತಾ ಇದೆ. ನಾವು ಅಂದ್ಕೊಂಡಿರೋ ಕಷ್ಟ ಸು ನಮ್ಮ ಕಷ್ಟ ಅಥವಾ ನಮ್ಮ ಕಷ್ಟಗಳು ಏನಿದ್ರು ನಾವು ಅಂದ್ಕೊಂಡಿರೋ ಕೋರಿಕೆಗಳು ಈಡೇರ್ತವೆ ಅನ್ನೋ ಒಂದೇ ಒಂದು ನಂಬಿಕೆಯಿಂದ ಆ ಕ್ಷೇತ್ರಕ್ಕೆ ಒಮ್ಮೆ ಆದರೂ ವರ್ಷಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಅಂತಹ ಪವಿತ್ರ ಕ್ಷೇತ್ರಕ್ಕೆ ಕೆಲವೊಂದು ಕಾಣದ ಕೈಗಳು ಒಂದು ಮೂರ್ನಾಲ್ಕು ಜನ ಸೇರಿಕೊಂಡು ಇಡೀ ರಾಜ್ಯದಲ್ಲಿ ಏಳು ಲಕ್ಷ ಏಳು ಕೋಟಿ ಜನ ಇದ್ರೂ ಕೂಡ ಕೇವಲ ಮೂರು ಜನ ಮಾತ್ರ ಅದರ ವಿರುದ್ಧವಾಗಿ ಮಾತಾಡ್ತಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಹಿಡಿತ ಹೋಗೋ ಥರ ಅನ್ನಿಸ್ತಾ ಇದೆ ಅವ್ರಿಗೆ. ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹೆಗಡೆಯವರು ಮಾಡ್ತಾ ಇರೋಂಥ ಕೆಲಸ ಯಾವುದೇ ಒಂದು ಸರ್ಕಾರ ಕೂಡ ಅಷ್ಟು ಮಾಡ್ತಿಲ್ಲ. ಸರ್ಕಾರದ ಜೊತೆಗೆ ಇವು ಸರ್ಕಾರದ ಸಹಾಯ ಪಡೆದು ಶ್ರೀ ಹಳ್ಳಿಗಳ ಕಡೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಡೆಯಿಂದ ಹೆಣ್ಮಕ್ಳಿಗೆ ಎಂಟರಿಂದ ಹತ್ತು ಜನ ಒಂದು ಗುಂಪು ಮಾಡ್ಕೊಂಡಿರೋ ಅಂಥ ಹೆಣ್ಮಕ್ಳಿಗೆ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ದಂಗೆ ಐದರಿಂದ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಈ ಹಿಂದೆ ಒಂದು ಹೆಣ್ಮಕ್ಳು ಏನಾದರೂ ಕಷ್ಟ ಇದೆ, ಒಂದು ಒಡವೆ ಮಾರ್ವಾಡಿ ಅಂಗಡಿಯಲ್ಲೋ ಒಂದು ಬ್ಯಾಂಕಲ್ಲೋ ಹೋಗಿ ಒತ್ತೆ ಇಟ್ಟರೆ ಎರಡರಿಂದ ಮೂರು ರೂಪಾಯಿ ಬಡ್ಡಿ ತಗೊತಾ ಇದ್ರು. ಇವತ್ತು ವಾರ್ಷಿಕ ಬಡ್ಡಿ ಕೇವಲ ಕಡಿಮೆ ಇಂಟ್ರೆಸ್ಟಲ್ಲಿ ಒಂದು ಮಹಿಳೆಗೆ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ದಂಗೆ, ಮುಂಚೆ ಎಲ್ಲ ಒಡವೆಗಳಿಟ್ಟು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ವರೆಗೂ ಕೊಟ್ಟು ಬಡ್ಡಿಗೆ ತಗೊತಾ ಇದ್ರು. ಇವತ್ತು ಆ ಕ್ಷೇತ್ರ ಆ ರೀತಿ ಮಾ ಆ ರೀತಿ ಇಲ್ಲ. ಯಾಕೆ ಅಂತಂದರೆ ಒಂದು ಹತ್ತು ಜನ ಸೇರ್ಕೊಂಡು ಒಂದು ಸಣ್ಣ ಸಹಾಯ ಸಂಘ ಕಟ್ಕೊಂಡ್ರೆ ಬ್ಯಾಂಕ್ ಮುಖಾಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಕನಿಷ್ಠ ಐದರಿಂದ ಹತ್ತು ಲಕ್ಷ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಕುಟುಂಬಕ್ಕೆ ಐದು ಸ ಐವತ್ತು ಸಾವಿರ ರೂಪಾಯಿವರೆಗೂ ಕೊಡ್ತಾರೆ. ಅದ್ರ ಜೊತೆಗೆ ಧಾರ್ಮಿಕವಾಗಿ ಇದ್ರ ಧಾರ್ಮಿಕದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಅನೇಕ ಲಕ್ಷಾಂತರ ಜನಕ್ಕೆ ಪ್ರತಿನಿತ್ಯ ಅನ್ನದಾಸೋಹ ನಡೀತಾ ಇದೆ. ಕ್ಷೇತ್ರ ದರ್ಶನಕ್ಕೆ ಬರೋ ಅಂಥವ್ರಿಗೆಲ್ಲರಿಗೂ ಉಚಿತವಾದ ಊಟದ ವ್ಯವಸ್ಥೆ ಇದೆ, ತಂಗಕ್ಕೆ ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಶೈಕ್ಷಣಿಕವಾಗಿ ಬಂದರೆ ಅನೇಕ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ಬೋದು, ಶಾಲಾ ಮಕ್ಕಳಿಗೆ ಎಷ್ಟು ರೀತಿ ಸಹಾಯ ಮಾಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾರೆ. ಮತ್ತು ಇತ್ತೀಚೆಗೆ ಇಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ರೈತರಿಗೋಸ್ಕರ ಸಬ್ಸಿಡಿ ರೇಟಲ್ಲಿ ಟ್ರ್ಯಾಕ್ಟರ್ ತಗೊಬಂದು ಒಂದೊಂದು ಹೋಬಳಿ ಹೆಡ್ ಆಫೀಸ್ ಥರ ಮಾಡಿಕೊಂಡು ರೈತರು ಕಡಿಮೆ ಬಡ ಗಂಟೆಗೆ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಅಷ್ಟು ಬರುವಂಥ ರೇಟಲ್ಲಿ ಉಳುಮೆಗಳಿಗೆ ದಾರಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಸರ್ಕಾರಕ್ಕಿಂತ ಹೆಚ್ಚಿನಾಗಿ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಇಂಥ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡ್ತಾರೆ. ಒಂದು ಹಳೇದು ಊರಲ್ಲಿ ಯಾರಾದರೂ ಹತ್ತು ಜನ ಹೋಗ್ಬಿಟ್ಟು ಸ್ವಾಮಿ ನಾವು ದೇವಸ್ಥಾನ ಕಟ್ತಾ ಇದೀವಿ ಅಂದರೆ ಆ ಹತ್ತು ಜನ ಹೋದ್ರು ಸಾಕು, ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಶ್ರೀ ಪೂಜ್ಯ ಹೆಗಡೆಯವರು ಸಹಾಯ ಮಾಡ್ತಾ ಇದ್ದಾರೆ. ಒಂದು ಪ್ರತಿ ಹಳ್ಳಿಯಲ್ಲೂ ಹಾಲಿನ ಡೈರಿ ಕಟ್ತೀವಿ ಅಂದರೆ ಹಾಲಿನ ಡೈರಿಗೆ ಎರಡರಿಂದ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಈ ರೀತಿ ಅನೇಕ ಕ್ಷೇ ಸಾ ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದ್ದಾರೆ. ರಾಜಕೀಯದಿಂದ ಹೊರತುಪಡಿಸಿ ಅಲ್ಲಿ ಯಾವುದೇ ರಾಜಕೀಯದಲ್ಲಿ ಪ್ರ ಏನು ಪ್ರಾಶಸ್ತ್ಯ ಕೊಟ್ಟಿಲ್ಲ. ಯಾಕೆ ಅಂತ ಹಿಂದೆ ಇದ್ದ ಇದು ಮನ ನಮ್ಮ ಹೆಗಡೆ ಅವರಿಗೆ ರಾಜ್ಯಸಭಾ ಸದಸ್ಯರು, ಯಾಕೆಂದ್ರೆ ಅವ್ರು ಮಾಡ್ತಾ ಇರೋಂಥ ಸೋಷಿಯಲ್ ಸರ್ವಿಸ್ ನೋಡಿ ಒಂದು ಬದ್ಧತೆ ಇಲ್ಲ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅವ್ರಿಗೆ ರಾಜ್ಯಸಭಾ ಸದಸ್ಯರು ಕೊಟ್ಟಿದ್ರು. ಆದರೂ ಕೂಡ ಅವ್ರು ಎಲ್ಲಿ ಕೂಡ ನಾವು ರಾಜಕೀಯದ ವ್ಯಕ್ತಿ ಅಂತ ಎಲ್ಲಿ ತೋರಿಸ್ಕೊಂತ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅವ್ರನ್ನ ಆ ಏಳಿಗೆ ನೋಡಿ ಅದು ಬೇರೆ ಬೇರೆ ಶಕ್ತಿಗಳೇನಿದೆ ಅದನ್ನ ಈ ಈ ಕ್ಷೇತ್ರಕ್ಕೆ ಇಷ್ಟೊಂದು ಒಳ್ಳೆ ಹೆಸರು ಬರ್ತಾ ಇದೆಯಲ್ಲ, ಇದನ್ನ ಒಂದು ಮಟ್ಟ ಹಾಕಬೇಕು ಅಂತ ಹೇಳ್ಬಿಟ್ಟು ಕಾಣದ ಕೈಗಳ ಜೊತೆ ಸೇರಿಕೊಂಡು ಒಂದು ಮೂರಿಂದ ನಾಲ್ಕು ಜನ ಅಷ್ಟೇ ಇದಕ್ಕೆ ಪಿತೂರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ತಾ ಇದ್ದೀನಿ, ಇದ್ರ ನಡೀತಾ ಇರೋಂಥ ಅಪಪ್ರಚಾರ ವಿರುದ್ಧ ತಾವೆಲ್ಲ ಧ್ವನಿ ಎತ್ತಿದ್ರೆ, ಅದ್ರ ಜೊತೆಗೆ ಇತ್ತೀಚೆಗೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಹೆಗಡೆ ಪೂಜ್ಯ ಹೆಗಡೆ ಅವರು ಈಗ ಹದಿನಾರನೇ ಪೂಜ್ಯರಲ್ಲಿ ಈ ಹಿಂದೆ ಅಂತ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇರುವಂಥ ಕುಟುಂಬ. ಎಗ್ ಮಾತಿಗೆ ಮುಂಚೆ ಅವರು ಜೈನ ಹೆಗ್ಗಡೆ ಹೆಗ್ಗಡೆ ಅನ್ನೋರು ಪೂಜ್ಯ ಅವ್ರನ್ನ ವೀರೇಂದ್ರ ಹೆಗ್ಗಡೆ ಅಂತ ಇದ್ದವ್ರನ್ನ ಈಗ ಜೈನ್ ಅಂತ ಕರೀತಾ ಇದ್ದಾರೆ. ಜೈನ ಧರ್ಮ ಕೂಡ ಈ ದೇಶದ ಏಳಿಗೆಗಾಗಿ ಹಾಗೂ ಸಾಮಾಜಿಕಕ್ಕಾಗಿ ಅನೇಕ ಎಲ್ಲ ರಂಗದಲ್ಲೂ ಕೂಡ ಒಂದು ಹಿಂದೂ ಧರ್ಮದ ಜೊತೆಯಲ್ಲಿ ನಿಂತು ಕೆಲಸ ಮಾಡಿದೆ. ಕೇವಲ ಜೈನ ಧರ್ಮ ಏನು ಬೇರೆ ಧರ್ಮ ಅಲ್ಲ, ಜೈನ ಧರ್ಮ ಅನ್ನೋದು ಕೂಡ ಹಿಂದೂಗಳ ಜೊತೆಯಲ್ಲಿರುವಂತಹ ಒಂದು ಧರ್ಮ ಆಗಿದೆ. ಅವ್ ಮಾತೆತ್ತಿದ್ರೆ ಜೈನ ಜೈನ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಲ್ಲಿ ಬೊಬ್ಬೆ ಹೊಡಿತಾ ಇದ್ದಾರೆ. ದಯವಿಟ್ಟು ಇದನ್ನ ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ, ಇದನ್ನ ಅವಾಯ್ಡ್ ಮಾಡಬೇಕು. ಯಾವುದೇ ಯೂಟ್ಯೂಬರ್ ಆಗಲಿ ಕಾನೂನುಬದ್ಧವಾಗಿದ್ದರೆ ನೀವು ಹೋರಾಟ ಜೊತೆಗೆ ನಮ್ಮದು ಇರುತ್ತೆ. ಯಾವುದೋ ಒಂದು ಹೆಣ್ಮಗು ಅನ್ಯಾಯ ಆಗಿದೆ, ಅಲ್ಲಿ ಅತ್ಯಾಚಾರ ಆಗಿದ್ರೆ ಅದ್ರ ಬಗ್ಗೆ ಕಾನೂನಿದೆ, ಕಾನೂನಲ್ಲಿ ಅದಕ್ಕೆ ಶಿಕ್ಷೆ ಕೊಡುವಂತ ಇದೆ. ಕಾನೂನಿನ ದೊಡ್ಡವ್ರು ಯಾರೂ ಇಲ್ಲ ಇಲ್ಲಿ. ತಪ್ಪು ಯಾರೇ ಮಾಡಿದ್ರು ತಪ್ಪು, ಅವ್ರ ಪರವಾಗಿ ಕಾನೂನು ಮುಖಾಂತರ ಹೋರಾಟ ಮಾಡಬೇಕೇ ಹೊರತು ಸೋಷಿಯಲ್ ಮೀಡಿಯಾ ಇದೆ ನಮಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋದು ಇದನ್ನ ತಪ್ಪು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.